ಹಾ, ರಾಯಚೂರ್ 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 ರಾಯಚೂರ್. ಎಲ್ಲಿ ಹೋಗ್ಬೇಕ್ರಿ? ಹಾ, ಹೋರ್ರಿ. ಎಲ್ಲಿ ಹೋಗ್ಬೇಕ್ರಿ?
ರಾಯಚೂರಿ.
ಹಾ, ಹೋರಿ ಹೋರಿ ಹೋರಿ. ರಾಯಚೂರ್ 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 ರಾಯಚೂರ್.
ಕಳ್ಳೆಕಾಯಿ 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 ಅಣ್ಣ, ಕಳ್ಳೆಕಾಯಿ ಅಣ್ಣ, ಇಪ್ಪತ್ತು ರೂಪಾಯಿ ಒಂದ್ ಅಣ್ಣ. ಕಳ್ಳೆಕಾಯಿ ಅಣ್ಣ, ತೋರಿ ಅಣ್ಣ. ಏ ಅಣ್ಣ, ಕಳ್ಳೆಕಾಯಿ ರೀ ಅಣ್ಣ. ಏ ಅಣ್ಣ, ಕಳ್ಳೆಕಾಯಿ. ಏ ನೀವು ತಿಂತ್ರಿ ಅಲ್ಲ, ವೇಸ್ಟ್ ಪ್ಲೇಯರ್ಗಳು ಪಬ್ಜಿ ಆಡಕ್ಕೆ ಸಿಕ್ತ್ರಿ.
ಚಾಯ್ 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 ಚಾಯ್. ಹತ್ತು ರೂಪಾಯಿ, ಹತ್ತು ರೂಪಾಯಿ. ಏ ಇಲ್ಲ, ಹತ್ತು ರೂಪಾಯಿ. ಏ ಕೊಡಲ್ಲ, ಬರಲ್ಲ, ಅವತ್ತಿಲ್ಲ. ಹ್ಮ್ ಸರಿ. ಇಲ್ಲ ಇಲ್ಲ. ಪೀ ಪೀ.
ಲೇ, ಇನ್ನಲ್ಲೇ.
ಎಲ್ಲ ಬರ್ತ.
ಹಾ, ಕೊಡಿ. ಲೇ, ಲೇ.
R M D R M D R M D R M D ಬೇಕಣ್ಣ, ಬೇಕೇನಣ್ಣ?
ಎಷ್ಟಕ್ಕೊಂದಣ್ಣ?
ಇವು ಎಪ್ಪತ್ತು ರೂಪಾಯಿ ಒಂದಣ್ಣ.
ಬೈ, ಇಪ್ಪತ್ತು ರೂಪಾಯಿ ನಾವು ಬೈ ನಮ್ಮಲ್ಲಿ.
ಏ ಇಲ್ಲ ಅಣ್ಣ, ಟ್ರೈನ್ ಅದು ಎಪ್ಪತ್ತವ ಅಣ್ಣ.
ಮಾಡ್ಬೇಡ ಅಣ್ಣ, ಕೊಡು, ಬಾಳ ಚಟ ಸುಮಾರ ನಮಗ.
ಏ ಇಲ್ಲ ಅಣ್ಣ, ಬರ್ಲ ಬರ್ಲ.
ಇಲ್ಲ ಬೈ, ಬರ್ತಾ ಕೊಡು ಬೈ.
ಏ ಇಲ್ಲ ಅಣ್ಣ, ಎಪ್ಪತ್ತು ರೂಪಾಯಿ.
ಇಲ್ಲ ಬೈ, ಬರ್ತಾ ಕೊಡು ಬೈ.
ಏ ಅಣ್ಣ ಅಣ್ಣ, ಏ ಅಣ್ಣ, ಎಪ್ಪ ಏ ಅಣ್ಣ, ಎಷ್ಟು ಅಣ್ಣ?
ಇಲ್ಲ ಬೈ, ಬರ್ತಾ ಕೊಡು ಬೈ. ಬೈ, ಅಣ್ಣ ತಮ್ಮ ಇದ್ದಂಗೆ ಆಯ್ತು, ಹೋಗ್ ಹೋಗ್.
ಏ.
ಯಪ್ಪ, ಇವತ್ತಿನ ಖರ್ಚಾರ ಆಯ್ತಪ್ಪ ನಮಗ ತಿರುಪತಿ ಹೋಗೋ ತನಕ.
ಪಾನಿ ಪಾನಿ ಬಾಟಲ್.
ಕೆತ್ನಾ ಭಯ್ಯ?
ಪಾನಿ ಪಾನಿ.
ಎಷ್ಟು ರೂಪಾಯಿ ಅಣ್ಣ, ಎಷ್ಟು ರೂಪಾಯಿ?
ಮೂವತ್ತು ರೂಪಾಯಿ.
ತಾ, ಹದಿನೈದು ರೂಪಾಯಿ ಕೊಡ್ರಿ ಅಣ್ಣ.
ಏ ಬರ್ರಿ.
ಇಪ್ಪತ್ತು ರೂಪಾಯಿ ಕೊಡು.
ಏ ಬರ್ಲ, ಇಪ್ಪತ್ತೈದು ಕೊಡು ಲಾಸ್ಟ್.
ಇಪ್ಪತ್ತು ಇಪ್ಪತ್ತು ಕೊಡು.
ಏ ಇಲ್ಲ, ಇಪ್ಪತ್ತು ಬರ್ಲ ಅಣ್ಣ.
ಇಪ್ಪತ್ತು ಬರ್ತಾ ಕೊಡ್ರಿ, ಬರ್ತಾ ಕೊಡ್ರಿ.
ಇಪ್ಪತ್ತೈದು ಕೊಡು.
ಏ ಹೇಳ್ರಿ ಅಣ್ಣ, ಇಪ್ಪತ್ತು ಕೊಡು.
ಏ ಬರಲ್ರಿ, ಇಪ್ಪತ್ತೈದು ರೂಪಾಯಿ ಒಂದ.
ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ.
ಏ ಇಲ್ಲ, ಇಪ್ಪತ್ತೈದು.
ಫೋನ್ ಪೇ ಮಾಡ್ತೀನಿ. ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ರಿ.
ಏ ಇಪ್ಪತ್ತೈದು ರೀ. ಯಾರಿಗೆ ಹೇಳ್ಬೇಡ ನೋಡಿ, ಮತ್ತೆ ಆಮೇಲೆ ಕೊಡ್ರಿ.
ಹಾ, ಕೊಡ್ರಿ.
ಫೋನ್ ಪೇ ಮಾಡ್ರಿ, ಚಿಲ್ಲರಿಲ್ಲ.
ಏ ಇರ್ಲಕ್ ತಗೋರಿ, ವಾಪಸ್.
ಹಾ, ಟಿಕೆಟ್ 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 ಅಪ್ಪಿ. ಏ, ಎಲ್ಲಿ ಹೋಗ್ತೀರ ಅಪ್ಪಿ? ಇಲ್ಲೇ ಇರ್ತೀರಿ ಎಲ್ಲಿಗೆ? ನಾ ಬರ್ತೀನಿ ಬರ್ತೀನಿ, ಹಿಂದೆ ಬರ್ತೀನಿ. ಟಿಕೆಟ್ ಟಿಕೆಟ್ ಅಪ್ಪಿ, ಟಿಕೆಟ್. ಮಾತ್ ಬರಲ್ಲ. ಟಿಕೆಟ್ ತೋರ್ಸೋ ಬೈ. ಕಣ್ಣು ಕಾಣಲ್ಲ, ಕಾಣಲ್ಲ ಬೈ ಅವನಿಗೆ. ತೋರ್ಸ ಟಿಕೆಟ್. ಓಕೆ.
ಏ ಹುಸುಳ ಮಕ್ಕಳ, ನಾನೇ ಟಿ ಸಿ ಇದ್ದೀನಿ, ಬರ್ರಲೇ ಬರಲೇ, ಬರ್ರಿ ಬರ್ರಿ. ಅಲ್ಲಿ ಕೂಡ ಕೂಡ ನಡೆಯಲೆ, ಕೂಡ ನಡೆಯಲ್ಲ ಅಲ್ಲಿ. ಬರ್ರಿ ನೋಡಿ ಮಕ್ಕಳು, ನಿಮ್ಗೆ ಫೈನ್ ಹಾಕ್ತೀನಿ ಬರ್ರಿ ನಿಮ್ಗ. ಬರ್ರಿ. ಏ ನೀನು ಬಾ, ನಡಿ ನಡಿ. ಕುಂತೀರಪ್ಪ? ಹ್ಮ್. ನಾಲ್ಕು ಟಿಕೆಟ್ ಇಲ್ಲ ಅಲ್ಲೇ? ಟಿಕೆಟ್ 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 ಇಲ್ಲದೆ ಬರ್ತೀರಲ್ಲ? ಏ ಟಿಕೆಟ್ ಇಲ್ಲದೆ ಬರ್ತೀರಿ? ಹಾ, ಟಿಕೆಟ್ ಇಲ್ಲದೆ ಬರ್ತೀರಿ? ಹಾ, ಬಿದ್ದು ಸತ್ರ ಅಂದ್ರೆ ಹಾ ಬರ್ಲೇನಿ ಅಲ್ಲಿ ಸ್ಟೇಷನ್ದಾಗ ಕುಡ್ಸ್ತೀನಿ ಬರ್ರಿ. ಏ ಬರ್ಲಿ, ಕಾಲ್ ಮುಟ್ಲೆ. ಏ ಬರ್ರಿ ಬರ್ರಿ ಬರ್ರಿ. ಏ ಏ ಇಲ್ಲ ಬರ್ರಲ್ಲೇ ನೀವು. ಅಲ್ಲ ಸತ್ರ ಅಂದ್ರೆ ಯಾರು ಚಂದ ಯಾರ್ದು ಜಮ್ಮದರಿ? ಏ ಟಿಕೆಟ್ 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 ಇಲ್ಲದೆ ಬರ್ತಿಲ್ಲ, ಟಿಕೆಟ್ ಇಲ್ಲದೆ ಬರ್ತೀರಿ? ಹಾ ನಡ್ರಿ ಇಲ್ಲಿ, ನಡ್ರಿ ಅಲ್ಲಿ ನಡ್ರಿ. ಏ ಯಾರ ಮಕ್ಕಳೇನಿ?
ಎಂ ಪಿ ಮಗ ಸರ್.
ಎಂ ಪಿ ಮಗನ?
ಮಮ್ಮಿ ಪಾಪ ಮಗ.
ಮಮ್ಮಿ ಪಾಪ, ಮಮ್ಮಿ ಪಾಪನ ಮಗ, ಮಮ್ಮಿ.
ಇವ್ ನಾವು ನೀವು ಇಲ್ಲಿನೂ ಬಂದನಲ್ಲ.
ಸ್ವಾಮಿ ದೇವ ಹಸಿವೆಯನ್ನು ತಾಳಲಾರೆ ಕಾಪಾಡಯ ಹರನೇ ಶಿವ. ಎಲ್ಲಿ ಇನ್ನೊಂದ್ಸಲ ಬರಾಕ್ ಹೋಗ್ಬೇಡ ನೋಡ್ರಿ. ಹಾ ಈಗ ಬಂದಿರಿ, ಇನ್ನೊಂದ್ಸಲ ಬರ್ಲಾಕ್ ಹೋಗ್ಬೇಡ್ರಿ. ಅಣ್ಣ ಆಯ್ತು. ಏ ಅವಳಗೋ ಅಜ್ಜ ಹಂಗ್ಯಾಕ್ ಮಾಡತ್ತಿ?
ಬಸ್ ಎಕಡೆ ಹೋಗ್ತದ್ರಿ ಕಂಡಕ್ಟರ್?
ನಾ ಕಂಡಕ್ಟರ್ ಅಲ್ಲೋ, ಇದು ಬಸ್ ಅಲ್ಲ, ಇದು ಟ್ರೈನ್ ಅದ. ನಾ ಟಿ ಸಿ ಅದೀನಿ. ಎಲ್ಲೆಲ್ಲಿಂದ ಬರ್ತಿರೋ ಯಪ್ಪ, ಹೋಗ ಅವಳು ಹೋಗಲ್ಲಿ ಬಾತ್ರೂಮ್ ನ ಕೂಡ ಹೋಗ್. ಇರ್ಲಿ, ಇನ್ನೊಂದ್ಸಲ ಬರ್ಲಾಕ್ ಹೋಗ್ಬೇಡ್ರಿ. ಈಗ ಏನ್ ಬಂದಿರಿ, ಇನ್ನೊಂದ್ಸಲ ಬರ್ಲಾಕ್ ಹೋಗ್ಬೇಡ್ರಿ, ಆಯ್ತಾ? ಓ ನಿಮ್ಮ ಒತ್ತಡದಲ್ಲಿ ತೊಂದರೆ ರೀ?
ಹೌದು.
ನಿಮ್ಮ ಟೂಪಲ್ಲಿ ಉಪ್ಪು ಇದೆ?
ಉಪ್ಪಿಲ್ಲ, ಪುಂಡಿ ಪಲ್ಯ ಚಟ್ನಿ ಇದೆ.
ಹೋಗಿ ಇನ್ನೊಂದ್ ಹೋಗಿ.
ನಿಮ್ಮ ಹೆಸರ ವಾಸು. ಹೊಡಿಬೇಟ ಹೊಡಿಬೇಟ. ನಿಮ್ಮ ಹೆಸರದ ವಾಸು, ಸಾಬೂನ್ ಬಾಯಾಗ ಸುಸ್ಸು.
ನೀ ದೊಡ್ಡ ಕೂಸು, ನಿನ್ನ ಮನ್ಯಾಗ ನೀ ಕೂಸು.
ವಾ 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 ವಾ
ಇವ ಅದನ ಡಿ ಬಾಸ್ ಬಾಸು.
ವಾ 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 ವಾ. ಯಾವಾಗಪ್ಪ ನೀವು?
ಅಂತಾರೆ ಅಂತಾರೆ ವಾ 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 ಅಂದ್ರು ಅಲ್ಲೇ.
ವಾ ವಾ ವಾ.
ಕವಿ ಹೇಳಿದ್ರೆ ಅಂತಾರೆ ವಾ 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 ವಾ, ನಾ ಹೇಳಿದ್ರೆ ಅಂತಾರೆ ವ್ಯಾ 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 ವ್ಯಾ.
ವಾ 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 ವಾ.
ದೇವ್ರ ಮಕ್ಕಳು. ತುಳಜಾಪುರ ಭಾಗ್ಯವಂತಿ ಮಹಾರಾಜ್ ಕಿ ಜೈ, ಭಾಗ್ಯವಂತಿ ಅಂಬಾಭವಾನಿ ಮಹಾರಾಜ್ ಕಿ ಜೈ, ಜೈ ಅಂದರ್ ಮಹಾರಾಜ್ ಕಿ ಜೈ.
ಸುಮ್ ಕುತ್ರ ಮಹಾರಾಜ್ ಕಿ
ಜೈ. ಸುಮ್ ಕುಂತರ್ ಮಹಾರಾಜ್ ಕಿ ಜೈ. ಸರೆ ಕುಂತರ್ ಮಹಾರಾಜ್ ಕಿ ಜೈ. ಮಕ್ಕೋರ್ ಮಹಾರಾಜ್ ಹಾ ಅಲ್ಲಿಂದ ಬರ್ಲಿ.
ಜೈ.
ಹಾ ಜೈ.
ಜೈ ಜೈ ಜೈ.
ರಾಮ್ ಲಕ್ಷ್ಮಣ ಜಾನಕಿ ಜೈ.
ಜೈ ಬೋಚ ಜೈ.
ಬೋಲ್ ಹನುಮಾನ್ ಕಿ ಜೈ.
ಜೈ ಬೋಚ ಜೈ.
ಅಚ್ಚ ಮಣಿಪುರಿ.
ఇక్కడ ಮಣಿಪುರಿ.
ಇಲ್ಲಪ್ಪ, ನಾವು ದಾನ ಮಾಡೋರು, ನಾವು ಹಂಗೆಲ್ಲ ಮಾರ್ರು ಅವಸರಕ್ಕೆ ಇವು ಕೊಡತ್ತೀನಿ ಅಲ್ಲ. ನಾವು ಸಾಂಗ್ ಹಾಕ್ತೀನಿ. ವಾಲೆ.
ಗೆಳೆಯ ಬದುಕಲೆಂಗ ಗೆಳೆಯ ಬದುಕಲೆಂಗ ಗೆಳೆಯ ಪ್ರೀತಿಯ ಪರಿವಾರನ. ಯಪ್ಪ ನೀರು, ಏಯಪ್ಪ ಮಸಳಿಲೆ, ಏ ಮಸಳಿಲೆ, ಏ ಅಲ್ಲಲ್ಲಿ ಯಪ್ಪ ಅದು ಮಸಳಿ ಅದ.
ಅಲ್ಲೇ ಕೊಟ್ಟು ಅಲ್ಲಿ ಕೊಟ್ಟು ಅಲ್ಲಿ ಹೋಯಪ್ಪ ಕೊಟ್ಟದ.
ಕೃಷ್ಣ ಏ ಬಾರೋ ಸುನೆ. ಯಪ್ಪ mutton mutton mutton. Hi friends, ಇವತ್ ನಾವ್ ಎಲ್ಲರೂ ಕಲ್ತು ತಿರುಪತಿಗೆ ಹೊಂಟೇವಿ. ತಿರುಪತಿಗೆ ಯಾಕೆ ಹೊಂಟೇವಪ್ಪ ಅಂದ್ರ ದೇವ್ರ ನೋಡಕ್ ಹೊಂಟೇವಿ. ಈ ಗಾಡ್ಯಾಗ ಏನ್ ಸ್ಪೆಷಲ್ ಅಪ್ಪ ಅಂತಂದ್ರ ಬೆಳಗ್ಗೆ ನಾಷ್ಟಾ ಬರ್ತದ, ಮತ್ತ ಮಧ್ಯಾಹ್ನ ಊಟ ಬರ್ತದ, ಟೈಮ್ ಟೈಮಿಗೆ ನೀರ್ ಬರ್ತಾವ. ನೀರ್ ಬರ್ತಾವಪ್ಪ ಅಂದ್ರೆ ಪುಕ್ಕಟ್ ಕೊಡಲ್ಲ, ನಾವೇ ರೊಕ್ಕ ಕೊಟ್ಟು ತಗೋಬೇಕು. ಇಷ್ಟೆಲ್ಲಾ ಸ್ಪೆಷಲ್ ಐತೆ. ನಾವ್ ಏನೇನ್ ತಂದಿವಪ್ಪ ಅಂದ್ರ ಈಗ ತಿಂತ ಇದೀವಿ ಶಂಕರಪಾಳ್ಯ, ಅವಾಗ ತಿಂದ್ವಿ ಚುಡುವ, ಮತ್ತ ಇನ್ನೊಂದ್ಸಲ ತಿಂದ್ವಿ ಬೂಂದ್ಯಾ, ಮತ್ತ ಇನ್ನೊಂದ್ಸಲ ತಿಂದ್ವಿ ಜಿಲೇಬಿ. ಇಷ್ಟೆಲ್ಲಾ ತಿಂದ್ವಿ. ಯಾಕಪ್ಪ ಅಂದ್ರ ಹೊಟ್ಟೆ ಹರ ಹನ್ನೆರಡು ಆಗ್ಯದ, ಅದ್ರ ಸಂಬಂಧ. ಫ್ರೆಂಡ್ಸ್, ಇಷ್ಟೊತ್ತು ನಾವು ಎಲ್ಲಾ ಟೈಮ್ ಪಾಸ್ ಅನ್ನ ಮಾಡಿದ್ವಿ. ಇವಾಗ ನಾವು ಆಡ್ತಾ ಇದೀವಿ ಅಂತ್ಯಾಕ್ಷರಿ. ಅಂತ್ಯಾಕ್ಷರಿ ಚಾಲೂ ಮಾಡೋಣ. ರೆಡಿ, ಒನ್ ಟೂ ಸ ರಿ ಗ ಮ ಪ ದ ನಿ ಸ. ಸ ಬಂತೋಡ್ರಲೆ.
ಸಂಕ್ರಾಂತಿ ಬಂತು ಎಳ್ಳು ಬೆಲ್ಲ.
ಲಾಲಿ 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 ಶ್ರೀ ಚಕ್ರಧಾರಿಯೇ ಶಿವಬಾಗಿ ಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಲ ಬತ್ತಡ್ರಿ ನಿಮಗ. ನೋಡಬೇಡ ಕಿಂಡ್ಯಾಗ ಬಂಡಿ ಹತ್ತಿ ಬರುವಾಗ ಮಾಡಿಕೋ ಮಂದ್ಯಾಗ ಕೆರೆಯ ಬೇಡ ಸಂಧ್ಯಾಗ. ಗ ಬತ್ತಡ್ರಿ. ರ ರ ಬತ್ತಡ್ರಿ ನಿಮಗ.
ಇನ್ನ ಆಡ್ಬೇಕು.
ಹಾಡಲೇ ಪಟ್ಟಂತ.
ಯಾವಲ್ಲ ಲೋದ ಒಂದ್ ಪಾಯಿಂಟ್
ಹಿಡಿದನ್ ಟೈಟ್.
One two three four five six seven eight nine ten.
ನಮ್ಗೆ. ಚಾಲು ಮಾಡಿದ್ ವಿಡಿಯೋ.
ಈಗ.
ರಾಮ್ ಲಕ್ಷ್ಮಣ ಜಾನಕಿ ಜೈ, ಹನುಮಾನ್ ಕಿ ಜೈ. ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ, ಮಾಮ ಬಂದಾನವ್ವ, ಏನ್ ತಂದಾನವ್ವ, ಹುಡುಗಿ ತಂದಾನವ್ವ, ಯಾರಿಗೆ ಕೊಟ್ಟಾನವ್ವ, ಅವನೇ ತಿಂದಾನವ್ವ, ಅವನ್ ಹೊಟ್ಟಿ ಕಡಿಲಿ, ಅವನ್ ಹೊಟ್ಟಿ ಕಡಿಲಿ. ಮಾಮ ಮಾತಾಡು, ಮಾಯಿ ಗಿಡ ಜೊತೆಯಾಡು, ಅವನ್ ಅದನ್ನ ಕಟ್ಟಿ ಬಿತ್ತರು. ರಾಧಿಕಾಂಬಕೆ ಜನದಿ ಮೋಚನ, ಕೃಷ್ಣ ಜನ್ಮ ಮೋಚನ, ಗರುಡ ವಾಹನ ಕೃಷ್ಣ ಗೋಪಿಕಾ ಕೃಪೆ. ಹಾಡಲೇ ನೀನಾದ ನಿಜ ಶರಣ ಅಯ್ಯ ಅಂಬಿಗರಣ್ಣ, ನೀನಾದ ನಿಜ ಶರಣ, ನಂಬಿದ ಭಕ್ತರ ಸಾಗಿಸೋ ಶರಣ, ನಂಬಿದ ಭಕ್ತರ ಮೊದಲು ನೀಡು ಸಾಗಿಸೋ ಶರಣ. ಅಂಬಿಗ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಬೇಡ ಬೇಡ ಉಸಿರು ಬೇಡ ಬೇಡ ನೇರ ಬೇಡ ಬೇಡ ತನ್ನ ಮನಸ್ಸಲ್ಲಿ ಬೇಡ ಬೇಡ. ಇದೇ ಅಂತರಂಗುಷಿ ದೇವ ದೇವ ನಮ್ಮ ಪ್ರಸಂಗ ಮಹಾದೇವ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಜಗತ್ತು ಕೊಡಯ್ಯ. ಒಂದು ರೂಪಾಯಿ ಮನದೊಳಗಿಟ್ಟುಕೊಂಡೆ,
ಒಂದು ರೂಪಾಯಿ ಹೋದ ಮ್ಯಾಲ ನಿನ್ನ ಬಾಯಿ ಬಾಯಿ ಬಡ್ಕೊಂಡಿ.
ಭಾರತದೊಳಗ ಭಾರತದೊಳಗ ಮಟಕ ಬಂದಾದ ಬಿಡ್ಬ್ಯಾಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟಕ. ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವೇ ನನ್ನ ಲವ್ ನಿಮ್ಮ ತಮ್ಮನ್ ತಲೆಯ ಕಾಲ್ ಮಾರ್ರಿ. I love you ರೀ, I love you ರೀ. ಬೈ, ಗುಲ್ಬರ್ಗ ಎಲ್ಲಿರ್ತಿ?
ರಾಜಾಪುರಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಣ್ಣ ತಿರುಪತಿಗೆ ರಾಜಪುರ ಯಾವ ಗುಲ್ಬರ್ಗದಿಂದ ರಾಜಪುರ ಏರಿಯಾದಿಂದ ಬಂದಿದ ಅವರಿಗೆ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಾ. ಹೊಡ್ರಿ ಶಾವಿಗೆ ಮಜ್ಜಿಗೆ. ಪ್ರದೀಪ.
ಅಣ್ಣನ ಹೆಸರು ಪ್ರದೀಪ, ಅವನ ಬಾಳಲಿ ಎಂದು ಬೆಳಗಲಿ ನಂದಾದೀಪ.
ಚಳಿಗಾಲದಲ್ಲಿ ಇರುತ್ತೆ ಚಳಿ, ಈ ಟ್ರೈನ್ ನಾ ಇದ್ದೇನೆ ಒಂದು ಕಳಿ.
ಆಮೇಲೆ ನೀವು ಸಾಬೂನ್ ಬಳಿ.
ಏ ಅಣ್ಣ ಅಣ್ಣ ಅಣ್ಣ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ರಾಮ್ ಲಕ್ಷ್ಮಣ ಜಾನಕಿ ಹನುಮಾನ್ ಕಿ ಗೋವಿಂದ ಗೋವಿಂದ ಗೋವಿಂದ.
ಬಂದೆ ನೋಡಿ ಚಾನ್ಸ್ ಬಾ ಅಂತ ಬರಲ್ಲ ಬಿಡಲ್ಲ, ಸುಮ್ಮನೆ ಬಾ ಅಂತ ಬರ್ಬೇಕ್ರಿ ಭೀಮು.
ನಾವ್ ಬರ್ಬೇಕಾ ಇಲ್ಲ? ಅದೇ ಅಂದೆ ಮತ್.
ಅವ ಅವ ಇರ್ಲೇಬೇಕಾ ಇದಕ್ಕೆ ಜಗಳ ಆತಾವ. ಕೈಯಿಂದ ಕೊಡು.
ವಾಸುದೇವ ನಾಮಾಯ ತಮಸ್ಯ.
ಗೋವಿಂದ ಹರಿ ಗೋವಿಂದ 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 ಬಂಡಿ ಅಶ್ವಿನೂರಪ್ಪ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಬಂಡಿ ಮಧ್ಯ
ಬಂಡಿ ಶಣಪ್ಪ ಗೋವಿಂದ
ಅಕ್ಕ ಗೋವಿಂದ.
ನಮ್ಮ ಅಕ್ಕ ಗೋವಿಂದ.
ಅಪ್ಡೇಟ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನ ನಡೆದಿಲ್ಲ, ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅತಿಥಿಯು ನನ್ನ ಹಾಟೆ ಸಾರಿ ಗಂಡಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ. ಗೋವಿಂದ ಬಂಡಿ ಗೋವಿಂದ ಬಂಡಿ ಗೋವಿಂದ.
ಗೋವಿಂದ ಗೋವಿಂದ.
ಏ ಸುನೋಣ ಬರ್ರಿ.
ಗೋವಿಂದ ಗೋವಿಂದ.
ಗೋವಿಂದ.
ಅಷ್ಟಕ್ಕೆ
ಚಪ್ಪಂತ ಮತ್ತೆ ಕನ್ನ ಗೊತ್ತಿಲ್ಲ ಮತ್ತೆ ಅಸ್ಲಕ ಅದು ರಿವರ್ಸ್ ತಿರ್ಸ್ಲ ಬರ್ಲ ಇಲ್ಲ ಯಾಕ.
ತಗೊಂತ ಹಂಗೆ
ಏಯ್ ಈ ಕಡೆ ನೋಡು. ಹೋಗಲ್ಲ ಮತ್ತೆ.
ಹೇಳ್ತನ್ರ.
ಓಯ್.
ವಾಸು.
ಏ ಪುಟ್ಟಣ.
ಹಾಯ್ ಮಾಡ್ರಿ.
ಏ ವಾಸು ಬಾಯ್. ಓಯ್.
ವಾಸ ಹಾಯ್.